Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ kset ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಪರೀಕ್ಷೆಯ ವಿಷಯಗಳು ಮತ್ತು ಪ್ರಶ್ನೆ ಪತ್ರಿಕೆ ಆವೃತ್ತಿಯನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಅಂದರೆ ಯಾವೆಲ್ಲ ವಿಷಯಗಳಲ್ಲಿ kset examination ನಡೆಯಲಾಗುತ್ತೆ ಮತ್ತು ಆ ಎಲ್ಲ ವಿಷಯಗಳ ಕ್ವಶನ್ ಪೇಪರ್ ವರ್ಜನ್ ಕೋಡನ್ನು ನೋಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ ಮತ್ತು ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೋರ್ನಲ್ಲಿ qualify ಆಗಲು ಸಾಧ್ಯ ಇಲ್ಲ ಅವರೆಲ್ಲ ಮತ್ತೊಮ್ಮೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಪ್ಲೈಯನ್ನು ಮಾಡ್ಬೋದು. ಮತ್ತು ಯಾರೆಲ್ಲ ಹೊಸದಾಗಿ ವಿದ್ಯಾರ್ಥಿಗಳು kset two thousand twenty ಫೈವ್ನ attend ಮಾಡೋದಿದ್ದೀರಾ ಎಲ್ರಿಗೂ ಕೂಡ ನಾವು ಇಲ್ಲಿ Global Online Kannada ವತಿಯಿಂದ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತು five thousand plus M C Q P D F ಅನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ನೀವು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದರ ಜೊತೆಗೆ kset ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಹಲವಾರು ವಿದ್ಯಾರ್ಥಿಗಳು kset ನ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಮ್ಮ ಕೋರ್ಸನ್ನು ಜಾಯಿನ್ ಆಗಿ ಕ್ವಾಲಿಫೈ ಆದವರು ಕೂಡ ಇದ್ದಾರೆ. ಸೊ ಈ ಒಂದು ಕೋರ್ಸ್ ಏನಿದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ನಂತರ ಇಲ್ಲಿ ಇರುವ ಎಲ್ಲ ಮಟೀರಿಯಲ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಇಲ್ಲಿ ಜಾಯ್ನ್ ಆಗ್ಬೋದು. ಅದೇ ರೀತಿ kset ಮತ್ತು U G C NET paper ಟೂಗಾಗಿ notes ಮತ್ತು ಎಮ್ ಸಿ ಕ್ಯೂ ಸೆಟನ್ನು ಕೊಡ್ತಾ ಇದ್ದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ kset ನ ಈ ಒಂದು kset examination ಎಷ್ಟು ವಿಷಯಗಳಲ್ಲಿ ನಡೆಸಲಾಗುತ್ತೆ ಮತ್ತೆ ಆಯಾ ಒಂದು ಪ್ರಶ್ನೆ ಪತ್ರಿಕೆಯ ವರ್ಜನ್ ಕೋಡನ್ನು ನಾವು ಇವಾಗ ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಸೊ ಈ ಒಂದು kset examination ನಲ್ಲಿ ಪತ್ರಿಕೆ ಒಂದು ಮತ್ತೆ ಪತ್ರಿಕೆ ಎರಡು ಅಂತ ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ, ಎರಡು ಕೂಡ ಕಡ್ಡಾಯವಾಗಿರ್ತವೆ. ಸೊ ಎರಡರಲ್ಲಿನೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನೇ ನೀಡಲಾಗಿರುತ್ತೆ. ಸೊ ಇದರ ಈ ರೀತಿಯಾಗಿ ಎಲ್ಲ ವಿಷಯಗಳ ಪಠ್ಯಕ್ರಮವನ್ನು ನೀವು ಈ ಒಂದು ಕೆ ಎ ವೆಬ್ಸೈಟ್ನಿಂದ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೊ ಹಾಗಾದರೆ ಈ ಒಂದು kset examination ಏನಿದೆ ಒಟ್ಟು ನಲವತ್ತೊಂದು ವಿಷಯಗಳಿಗೆ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಆಯಾ ವಿಷಯದ ಪ್ರಶ್ನೆ ಪತ್ರಿಕೆಯ ಕ್ವಶನ್ ಪೇಪರ್ ವರ್ಜನ್ ಕೂಡ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ವಾಣಿಜ್ಯಶಾಸ್ತ್ರ ಅಂದರೆ ಕಾಮರ್ಸ್, ಇದು ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ, ಈಗ ಅಂದರೆ ಇಂಗ್ಲೀಷ್ನಲ್ಲಿರುತ್ತೆ. ಕನ್ನಡ ಇದು ಕನ್ನಡ ಭಾಷೆಯಲ್ಲಿರುತ್ತೆ. ನೆಕ್ಸ್ಟ್ ಅರ್ಥಶಾಸ್ತ್ರ ಅಂದರೆ ಇಕನಾಮಿಕ್ಸ್, ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಕೂಡ ಕ್ವಶನ್ ಪೇಪರ್ ಇರುತ್ತೆ. ಇಂಗ್ಲೀಷ್ ಇಂಗ್ಲೀಷ್ನಲ್ಲಿರುತ್ತೆ. ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಇರುತ್ತೆ. ಇತಿಹಾಸ ಇದರ ಒಂದು ಕ್ವಶನ್ ಪೇಪರ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಇರುತ್ತೆ. ಸಮಾಜಶಾಸ್ತ್ರ ಸೋಷಿಯಾಲಜಿ ಕನ್ನಡ ಆ್ಯಂಡ್ ಇಂಗ್ಲೀಷ್.
ಭೂಗೋಳಶಾಸ್ತ್ರ ಅಂದರೆ geography Kannada and English, Hindi ಹಿಂದಿನಲ್ಲಿರುತ್ತೆ. Next ಬಂದ್ಬಿಟ್ಟು ನಿರ್ವಹಣೆ ಅಂದರೆ ಮ್ಯಾನೇಜ್ಮೆಂಟ್, ಇದು ಕೂಡ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ಪ್ರವಾಸೋದ್ಯಮ ಆಡಳಿತ ಮತ್ತು ನಿರ್ವಹಣೆ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ಶಿಕ್ಷಣ ಎಜುಕೇಶನ್ ಇದು ಕೂಡ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿನೂ ಇರುತ್ತೆ. ಗ್ರಂಥಾಲಯ ಹಾಗೂ ಮಾಹಿತಿ ವಿಜ್ಞಾನ library science and information technology, ಇದು ಕೂಡ ಕ್ವಶನ್ ಪೇಪರ್ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ನೆಕ್ಸ್ಟ್ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ಕ್ವಶನ್ ಪೇಪರ್ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ. ನೆಕ್ಸ್ಟ್ ಮನೋವಿಜ್ಞಾನ ಸೈಕಾಲಜಿ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ಸಮಾಜ ಕಾರ್ಯ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿನೂ ಇರುತ್ತೆ. ನೆಕ್ಸ್ಟ್ ಅಪರಾಧ ಶಾಸ್ತ್ರ, ಸೊ ಇದು ಕೂಡ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ಕಾನೂನು ಅಂದರೆ ಲಾ ಕೇವಲ ಆಂಗ್ಲ ಭಾಷೆಯಲ್ಲಿರುತ್ತೆ. ಸಂಸ್ಕೃತ ಸಂಸ್ಕೃತ ಭಾಷೆಯಲ್ಲಿರುತ್ತೆ. ದೈಹಿಕ ಶಿಕ್ಷಣ ಫಿಸಿಕಲ್ ಎಜುಕೇಶನ್ ಈ ಒಂದು ಸಬ್ಜೆಕ್ಟ್ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿನೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿರುತ್ತೆ. ಜಾನಪದ ಸಾಹಿತ್ಯ ಕನ್ನಡ ಆ್ಯಂಡ್ ಇಂಗ್ಲಿಷ್, ಉರ್ದು ಉರ್ದು ಭಾಷೆಯಲ್ಲಿರುತ್ತೆ. ನೆಕ್ಸ್ಟ್ ಸಾರ್ವಜನಿಕ ಆಡಳಿತ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಕನ್ನಡ ಮತ್ತು ಇಂಗ್ಲಿಷ್. ನೆಕ್ಸ್ಟ್ ಗಣಕ ವಿಜ್ಞಾನ ಅನ್ವಯಿಕೆಗಳು ಆಂಗ್ಲ ಭಾಷೆಯಲ್ಲಿರುತ್ತೆ. ನೆಕ್ಸ್ಟ್ ಭೌತಿಕ ವಿಜ್ಞಾನ ಆಂಗ್ಲ ಭಾಷೆಯಲ್ಲಿರುತ್ತೆ. ಗಣಿತ ವಿಜ್ಞಾನ ಆಂಗ್ಲ ಭಾಷೆಯಲ್ಲಿರುತ್ತೆ. ರಸಾಯನ ವಿಜ್ಞಾನ ಆಂಗ್ಲ ಭಾಷೆ, ಜೀವ ವಿಜ್ಞಾನ ಆಂಗ್ಲ ಭಾಷೆ, ಪರಿಸರ ವಿಜ್ಞಾನ ಆಂಗ್ಲ ಭಾಷೆ, ಗೃಹ ವಿಜ್ಞಾನ ಆಂಗ್ಲ ಭಾಷೆ, ವಿದ್ಯುನ್ಮಾನ ವಿಜ್ಞಾನ ಕೂಡ ಆಂಗ್ಲ ಭಾಷೆ, ಭೂವಿಜ್ಞಾನ ಕೂಡ ಆಂಗ್ಲ ಭಾಷೆ. ಅಂದರೆ ಸೈನ್ಸ್ನಲ್ಲಿ ಬರುವ ಎಲ್ಲ ವಿಷಯಗಳು physics, chemistry, mathematics, biology, so ಇವೆಲ್ಲ ಆಂಗ್ಲ, ಕಂಪ್ಯೂಟರ್ ಸೈನ್ಸ್ ಇವೆಲ್ಲವೂ ಕೂಡ ಕೇವಲ ಇಂಗ್ಲೀಷ್ನಲ್ಲಿ ಇರ್ತವೆ. ನೆಕ್ಸ್ಟ್ ಪುರಾತತ್ವ ಶಾಸ್ತ್ರ ಆರ್ಕಿಯಾಲಜಿ ಇಂಗ್ಲೀಷ್ನಲ್ಲಿ ಮಾತ್ರ ಇರುತ್ತೆ. ಮಾನವಶಾಸ್ತ್ರ ಇಂಗ್ಲೀಷ್ನಲ್ಲಿರುತ್ತೆ. ಮರಾಠಿ ಮರಾಠಿನಲ್ಲಿರುತ್ತೆ. ನೆಕ್ಸ್ಟ್ ಇಲ್ಲಿ ತತ್ವಶಾಸ್ತ್ರ ಆಗಿರ್ಬೋದು, ಮಹಿಳಾ ಅಧ್ಯಯನ ಆಗಿರ್ಬೋದು, ಭಾಷಾಶಾಸ್ತ್ರ, ಪ್ರದರ್ಶನ ಕಲೆ, ಸಂಗೀತ ಮತ್ತು ದೃಶ್ಯಕಲೆ, ಈ ಎಲ್ಲ ಸಬ್ಜೆಕ್ಟ್ಗಳು ಆ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ನೀಡಲಾಗಿರುತ್ತೆ. ಸೊ ಈ ರೀತಿಯಾಗಿ ಈ ಒಂದು kset ನಡೆಸುವ ವಿಷಯಗಳು ಮತ್ತು ಪ್ರಶ್ನೆ ಪತ್ರಿಕೆ ಕೋಡನ್ನು ನಾವಿಲ್ಲಿ ನೋಡಿದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ಗೆ prepare ಮಾಡ್ತಾ ಇದ್ದೀರಾ, ನೀವು ನಮ್ಮ ಪೇಪರ್ ಒನ್ ಕೋರ್ಸನ್ನು ಜಾಯಿನ್ ಆದರೆ ನೀವು ಹೆಚ್ಚಿನ ಅಂಕಗಳನ್ನ ಪೇಪರ್ ಒನ್ನಲ್ಲಿ ಪಡೆದೇ ಪಡಿತೀರಾ, kset ಅನ್ನು ಕ್ವಾಲಿಫೈ ಆಗಿ ಆಗ್ತೀರಾ. ಸೊ ಈ ಒಂದು ಕೋರ್ಸ್ನಲ್ಲಿ ಮೊದಲೇ ಹೇಳಿದಂತೆ theory lectures, M C Q lectures, mock test, notes ಮತ್ತು ಪಿ ಡಿ ಈ ಒಂದು ಎಮ್ ಸಿ ಕ್ಯೂಗಳ ಪಿ ಡಿ ಎಫ್ ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನೀವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಪಡಿತಾ ಇದ್ದೀರಾ. ಹೆಚ್ಚಿನ ಒಂದು ಡಿಸ್ಕೌಂಟ್ಗಾಗಿ ನೀವು ನಮಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಎಸ್, ಎಲ್ರಿಗೂ ಕೂಡ all the best. Thank you.